ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಉಷಾರಾಣಿ, ಮಂಡ್ಯ ಜಿಲ್ಲೆ. ನಾನು ಇಂದು ಮಾತನಾಡುವ ವಿಚಾರ ಸಂಸ್ಕಾರ ಮತ್ತು ಸರಳ ಜೀವನದಲ್ಲಿ ಮಹಿಳೆಯರ ಪಾತ್ರ. ಹೆಣ್ಣು ಸಂಸಾರದ ಕಣ್ಣು. ತೊಟ್ಟಿಲನ್ನು ತೂಗುವ ಕೈ ಇಡೀ ಜಗತ್ತನ್ನೇ ಆಳಬಲ್ಲದು. ಎತ್ರ ನಾರೇಸ್ತು ತತ್ರ ರಮಂತೆ ಅಂತ. ಎಲ್ಲಿ ನಾರಿಯರನ್ನ ಪೂಜಿಸ್ತಾರೆ ಅಲ್ಲಿ ದೇವತೆಗಳು ನೆಲೆಸಿರುತ್ತಾರೆ ಎಂಬುದು ನಮ್ಮ ಪರಂಪರೆ. ಒಂದು ಮಗುವಿಗೆ ಸಂಸ್ಕಾರವನ್ನ ಕಲಿಸುವಂತ ಒಂದು ಪದ್ಧತಿ ಹೆಣ್ಣು ತಾನು ಗರ್ಭ ಧರಿಸಿದ ಕ್ಷಣದಿಂದಲೇ ಪ್ರಾರಂಭವಾಗುತ್ತೆ ಅಂತ ಹೇಳ್ಬೋದು ಮಹನೀಯರೇ. ತಾನು ಗರ್ಭ ಧರಿಸಿದಂಥ ಸಂದರ್ಭದಲ್ಲಿ ಅನೇಕ ಮಹನೀಯರ ಸಂದೇಶಗಳನ್ನು ಓದ್ತಾ ಇರ್ತಾಳೆ. ಅಂತಹ ಸಂದರ್ಭದಲ್ಲಿ ನಮ್ಮ ಪರಂಪರೆ ಏನ್ ಹೇಳುತ್ತೆ ಅಂದ್ರೆ, ನಾವು ಗರ್ಭ ಧರಿಸಿದಂತಹ ಸಮಯದಲ್ಲಿ ನಾವು ಯಾವ ವಿಚಾರದ ಬಗ್ಗೆ ಮಾತಾಡ್ತಾ ಇರ್ತೀವಿ ಆ ವಿಚಾರ ಆ ಭ್ರೂಣದ ಮೇಲೆ ಬೀಳ್ತಾ ಇರ್ತದೆ. ಮುಂದೊಂದು ದಿನ ಆ ಮಗು ಒಳ್ಳೆಯ ಸಾತ್ವಿಕ ವ್ಯಕ್ತಿಯಾಗಿ ಸಮಾಜದಲ್ಲಿ ಬಾಳ್ತಾನೆ ಅಂತ ಹೇಳ್ತಾ ಇರ್ತಾರೆ. ಹಾಗಾಗಿ ಬಂಧುಗಳೇ, ನಾವು ಮನೆಯೇ ಮೊದಲ ಪಾಠಶಾಲೆ, ತಾಯಿಯೇ ಮೊದಲ ಗುರು. ಪ್ರತಿಯೊಂದು ಮನೆಯಲ್ಲೂ ತನ್ನ ತಾಯಿ ತನ್ನ ಮಕ್ಕಳಿಗೆ ಉತ್ತಮವಾದ ಸಂಸ್ಕಾರವನ್ನು ರೂಢಿಸ್ಬೇಕು ಅನ್ನುವುದು ನಮ್ಮೆಲ್ಲರ ಆಶಯ ಆಗಿದೆ. ಆಧುನಿಕ ಜಗತ್ತಿನಲ್ಲಿ ನಾವು ಇಂದು ನೋಡ್ತಾ ಇದ್ದೀವಿ, ಮಕ್ಕಳಲ್ಲಿ ಅಸಡ್ಡೆ, ನಿರಾಸಕ್ತಿ, ಯಾವುದರ ಬಗ್ಗೆ ಆಸಕ್ತಿಯೇ ಇಲ್ಲದಿರುವುದನ್ನು, ಗುರು ಹಿರಿಯರನ್ನು ಕಂಡರೆ ಭಯಭಕ್ತಿ, ಗೌರವಗಳನ್ನು ನೀಡದಿರುವುದನ್ನು ನಾವು ಇಂದಿನ ಪ್ರಸ್ತುತ ಜಗತ್ತಿನಲ್ಲಿ ಕಾಣ್ತಾ ಇದ್ದೀವಿ. ಯಾಕೆಂದರೆ ನಾವು ಮಗುವಿನ ಮುಂದೆ ಮಾತನಾಡುವಾಗ ಯಾರ್ಯಾರ್ದೋ ಉದಾಹರಣೆಗಳನ್ನು ಕೊಡ್ತಾ ಇರ್ತೇವೆ, ಸಿನಿಮಾ ನಟರು, ಶ್ರೀಮಂತರು ಇಂಥದ್ದು. ಆದರೆ ಅದೇ ಮಗುವಿನ ಮುಂದೆ ನಾವು ಒಬ್ಬ ಮಹಾನ್ ವಿಜ್ಞಾನಿಯ ಜೀವನ ಚರಿತ್ರೆಗಳನ್ನ, ಮಹಾನ್ ಸಂತರನ್ನ, ಸಾಧಕರನ್ನ, ದೇಶಕ್ಕಾಗಿ ದುಡಿದ ಹುತಾತ್ಮರನ್ನ ನಾವು ಮಗುವಿನ ಮುಂದೆ ಪ್ರತಿ ಕ್ಷಣವೂ ಹೇಳ್ತಿದ್ರೆ ಆ ಮಗುವಿನಲ್ಲಿ ಅಷ್ಟೋ ಇಷ್ಟೋ ಸಾತ್ವಿಕ ವಿಚಾರಗಳು ತಲೆಯಲ್ಲಿ ಬರ್ತಾ ಇರ್ತದೆ. ಹಾಗಾಗಿ ಬಂಧುಗಳೇ, ನಮ್ಮ ಮನೆಯ ಮಕ್ಕಳಿಗೆ ಉತ್ತಮವಾದ ಸಂಸ್ಕಾರವನ್ನ ರೂಢಿಸುವಲ್ಲಿ ಮಹಿಳೆಯ ಪಾತ್ರ ಅಪಾರವಾದದ್ದು. ಜನನಿ ದಾತೆ ಹೆಣ್ಣು, ಮಮತೆಯ ಕಣ್ಣು ಹೆಣ್ಣು, ಸಮಾಜದ ಕಣ್ಣು ಹೆಣ್ಣು. ಬಂಧುಗಳೇ, ಹಾಗಾಗಿ ನಾವು ಇಂದಿನ ಆಧುನಿಕ ಯಾಂತ್ರಿಕ ಬದುಕಿನಲ್ಲಿ ಮೊದಲು ಶಿಕ್ಷಣವಿಲ್ಲದಿದ್ದರೂ ಪರವಾಗಿಲ್ಲ, ಸಂಸ್ಕಾರ ಕಲಿಸುವಂತ ಒಂದು ಶಿಕ್ಷಣವನ್ನ ರೂಢಿಸ್ಬೇಕಾಗಿದೆ ಬಂಧುಗಳೇ. ಅಕ್ಷರ ಕಲಿತ ವ್ಯಕ್ತಿ ಭ್ರಷ್ಟನಾದರೂ ಆಗಬಹುದು, ಆದರೆ ಸಂಸ್ಕಾರವನ್ನ ಕಲಿತಂತ ವ್ಯಕ್ತಿ ಎಂದೂ ಭ್ರಷ್ಟನಾಗುವುದಿಲ್ಲ. ಉದಾಹರಣೆಗೆ ಅಬ್ದುಲ್ ಕಲಾಂ, ಸ್ವಾಮಿ ವಿವೇಕಾನಂದರವರು, ಸಿದ್ದೇಶ್ವರ ಸ್ವಾಮೀಜಿಗಳು, ಶಿವಕುಮಾರ ಸ್ವಾಮೀಜಿಗಳು, ಇವರುಗಳ ಜೀವನ ಚರಿತ್ರೆ, ಮದರ್ ತೆರೇಸಾ, ಕಲ್ಪನಾ ಚಾವ್ಲಾ, ಇತ್ತೀಚೆಗೆ ಗಗನದಿಂದ ಇಳಿದಂತ ನಮ್ಮ ಸುನೀತಾ ವಿಲಿಯಮ್ಸ್ ವಿಲಿಯಮ್ಸರವರ ಜೀವನ ಚರಿತ್ರೆಗಳನ್ನ ಮಕ್ಕಳಿಗೆ ತಿಳಿಸ್ತಾ ಇರ್ಬೇಕು ಮಕ್ಕಳಿಗೆ.
ಯಾವುದೇ ಒಂದು ಮಗುವಿಗೆ ನಾವು ಪ್ರಾರಂಭದಲ್ಲಿ ಇಟ್ಟ ಹೆಜ್ಜೆ ಸಾತ್ವಿಕವಾಗಿ ಇದ್ದ ಇದ್ದಿತೆಂದರೆ ಆ ಮಗುವಿನ ಜೀವನದುದ್ದಕ್ಕೂ ಆದರ್ಶದ ಗುಣಗಳನ್ನು ತನ್ನ ಜೀವನದಲ್ಲಿ ಅಳವಡಿಸ್ಕೊತಾ ಇರ್ತದೆ. ಪ್ರತಿಯೊಂದು ಮನೆಯಲ್ಲೂ ತನ್ನ ಮಗುವಿಗೆ ಉತ್ತಮ ಶಿಕ್ಷಣವನ್ನು ನೀಡುವಲ್ಲಿ ತಾಯಂದರಾದ ನಾವು ಅತಿ ಹೆಚ್ಚು ವಿಚಾರಗಳನ್ನ ಮಕ್ಕಳ ತಲೆಯಲ್ಲಿ ತುಂಬುತ್ತಾ ಇರಬೇಕು. ಯಾವಾಗಲೂ ದುಡ್ಡಿನಿಂದ ಓಡುವ ವಿಚಾರವನ್ನ ತಲೆ ಹಾಕಬಾರ್ದು ಬಂಧುಗಳೇ. ಹಾಗಾಗಿ ಬಂಧುಗಳೇ, ಇತ್ತೀಚಿನ ಪ್ರಪಂಚದ ವರ್ತಮಾನದಲ್ಲಿ ನಾವು ಅನುಭವಿಸುತ್ತಿರುವುದಂತೂ ಗುರು ಹಿರಿಯರಿಗೆ ಗೌರವ ಕೊಡದಿರುವುದು. ಯಾವ ವ್ಯಕ್ತಿ ತನ್ನ ಗುರಿಗೆ ತನ್ನ ಹಿಂದೆ ಉತ್ತಮವಾದ ಗುರು ಇದ್ದಾನೆ ಎಂದರೆ ಆ ಗುರುವಿನ ವಿಚಾರವನ್ನ ತಿಳಿದಾಗ ನಾವು ತಿಳ್ಕೋಬಹುದು, ಮುಂದೊಂದು ದಿನ ಈ ವ್ಯಕ್ತಿ ಒಳ್ಳೆಯ ಸಂಸ್ಕಾರಯುತವಾದಂಥ ಪ್ರಜೆ ಆಗ್ತಾನೆ. ಯಾವಾಗ ಸಂಸ್ಕಾರಯುತ ಪ್ರಜೆ ಆಗ್ತಾನೆ ಅವನು ದೇಶದ ಪ್ರಗತಿಗೆ ಕಾರಣನಾಗ್ತಾನೆ ಅನ್ನುವಂಥದ್ದನ್ನ ನಾವು ಅರಿತಾ ಇದ್ದೀವಿ ಬಂಧುಗಳೇ. ಹಾಗಾಗಿ ಬಂಧುಗಳೇ, ನಿಮ್ಮಲ್ಲಿ ಕೇಳಿಕೊಳ್ಳುವುದೊಂದೇ, ನಿಮ್ಮ ಮನೆಯ ಮಗುವಿಗೆ ಶಿಕ್ಷಣದ ಜೊತೆಗೆ ಜೊತೆಯಲ್ಲಿಯೇ ಉತ್ತಮವಾದ ಸಂಸ್ಕಾರವನ್ನ ಕಲಿಸಿ. ನೋಡಿ, ಅಂದು ಜೀಜಾಬಾಯಿ ಕಲಿಸಿದಂತ ಉತ್ತಮ ಸಂಸ್ಕಾರ ಮಹಾನ್ ಶಿವಾಜಿಯನ್ನ ಸಮಾಜಕ್ಕೆ ಕೊಡುಗೆಯಾಗಿ ಕೊಟ್ಟರು. ತಾಯಿ ಭುವನೇಶ್ವರಿ ದೇವಿ ಇಡೀ ಪ್ರಪಂಚವೇ ಭಾರತದತ್ತ ಕೈ ತೋರಿಸುವಂತೆ ಮಾಡಿದ್ದು ನಮ್ಮ ಸ್ವಾಮಿ ವಿವೇಕಾನಂದರು. ಇಂತಹ ವ್ಯಕ್ತಿಗಳಿಗೆ ಎಲ್ಲಿಂದ ಬಂತು ಈ ಸಂಸ್ಕಾರ? ಅವರ ತಾಯಿಂದರು ನೀಡಿದಂತಹ ಆದರ್ಶವಾದಂತಹ ಸಂಸ್ಕಾರಗಳೇ ಗುರುಗಳೇ. ಹಾಗಾಗಿ ಬಂಧುಗಳೇ, ಇತ್ತೀಚಿನ ದಿನಗಳಲ್ಲಿ ನಾವು ನಮ್ಮ ಮಕ್ಕಳಲ್ಲಿ ಸಂಸ್ಕಾರವನ್ನ ಕೊಟ್ಟರೆ ಆ ಮಗುವನ್ನ ನೋಡಿ ಮತ್ತೊಂದು ಮಗು, ನಮ್ಮ ಮನೆಯನ್ನು ನೋಡಿ ಪಕ್ಕದ ಮನೆಯವರು ಬದಲಾಗ್ತಾ ಇರ್ತಾರೆ. ಹಾಗಾಗಿ ಆಧುನಿಕ ಯಾಂತ್ರಿಕ ಬದುಕಿನಲ್ಲಿ ನಾವು ಬದುಕ್ತಾ ಇರುವಂಥವ್ರು ಹಣದ ಹಿಂದೆ ಓಡುವುದು ಬೇಡ, ಶಿಕ್ಷಣ ಹಿಂದೆ ಓಡುವುದು ಬೇಡ, ಸಂಸ್ಕಾರದ ಹಿಂದೆ ಓಡಿದರೆ ಒಂದಷ್ಟು ಸಮಾಜದ ಸುಧಾರಣೆ ಆಗುತ್ತದೆ ಅಂತ ನಾನು ಹೇಳ್ತಾ ಇದ್ದೀನಿ ಬಂಧುಗಳೇ. ಶಿಕ್ಷಣಕ್ಕೆ ಬೇಕು ಕೋರ್ಸುಗಳು, ಸಂಸ್ಕಾರ ಸಂಸ್ಕಾರ ಕಲಿಯಲು ಎಲ್ಲಿದೆ ಕೋರ್ಸು? ಅಂತ ಕೋರ್ಸು ಪ್ರಾರಂಭವಾಗುವುದೇ ಮನೆಯಿಂದೆ ಅಂತ ಹೇಳಿದ್ರೆ ತಪ್ಪಾಗಲಾರದು ಬಂಧುಗಳೇ. ಹಾಗಾಗಿ ಬಂಧುಗಳೇ, ನಿಮ್ಮಲ್ಲಿ ಒಂದು ವಿನಂತಿ, ನಿಮ್ಮ ಜೀವನವನ್ನ ಸಂಸ್ಕಾರಯುತವನ್ನಾಗಿ ಮಾಡಿ. ಯಾವ ವ್ಯಕ್ತಿ ಸಾತ್ವಿಕ ಬದುಕನ್ನ ಬದುಕ್ತಿದ್ದಾನೆ, ಸಮಾಜಕ್ಕೆ ಕೊಡುಗೆಯನ್ನ ನೀಡ್ತಾ ಇದ್ದಾನೆ ಅಂತ ನಾವು ನೋಡ್ತಾ ಇದ್ದೀವಲ್ಲ, ಅವರೆಲ್ಲ ಸಂಸ್ಕಾರಯುತರಂತಾಗಿ ಬಂದಂಥವ್ರು. ಸುಧಾಮೂರ್ತಿ ಇಂಥವ್ರನ್ನೆಲ್ಲ ನಾವು ನೋಡಿದಾಗ ಅವರಿಂದ ಕಲಿಯುವಂಥ ಆದರ್ಶ ಗುಣಗಳು ಬಹಳಷ್ಟಿದೆ. ಇಂತಹ ಮಹಾನ್ ಸಾಧಕರನ್ನ ನಾವು ನೆನಪಿಸ್ಕೊಳ್ತಾ ನಮ್ಮ ಮಕ್ಕಳಿಗೆ ಉತ್ತಮವಾದ ಸಂಸ್ಕಾರವನ್ನ ಕಲಿಸೋಣ. ಸಂಸ್ಕಾರ ಕಲಿಸಿದ ನಂತರ ಸರಳ ಜೀವನವನ್ನ ನಾವು ಕಲಿಸ್ಬೋದು ಬಂಧುಗಳೇ. ಐಷಾರಾಮಿ ಜೀವನದ ಬೆನ್ನತ್ತಿ ಹೋಗಿ ಇಂದಿನ ಮಕ್ಕಳು, ಯುವಕರು, ಯುವತಿಯರು ಸಂಸ್ಕಾರ ರಹಿತ ಜೀವನವನ್ನ ಅನುಭವಿಸ್ತಾ ಇದ್ದಾರೆ. ಹಾಗಾಗಿ ಬಂಧುಗಳೇ, ಸಂಸ್ಕಾರ ಒಂದಿದ್ದರೆ ಸರಳ ಜೀವನ ತಾನೇ ತನ್ನಿಂದ ಬರುತ್ತದೆ ಅಂತ ಹೇಳಿದರೆ ತಪ್ಪಾಗಲಾರದು. ಹಾಗಾಗಿ ನಿಮ್ಮ ಮನೆಯ ಮಕ್ಕಳಿಗೆ ಉತ್ತಮ ಸಂಸ್ಕಾರವನ್ನ ನೀಡಿ ಅಂತ ಹೇಳ್ತಾ ನನ್ನ ಮಾತಿಗೆ ವಿರಾಮವನ್ನ ಹೇಳ್ತಾ ಇದ್ದೀನಿ ಬಂಧುಗಳೇ. ಎಲ್ಲರಿಗೂ ಧನ್ಯವಾದಗಳು.